ನೋಡಿ, ಈಗ ಏನಾಗಿದೆ, ಅಪ್ಪ ಮಕ್ಕಳ ಅಂತ ಆಗ್ಬಿಟ್ಟಿದೆ ಈಗ. ಎಂತ ಹೇಳ್ತಾರಲ್ಲ, ಅದೇನು ಗಾದೆ ಇದೆ ಅಲ್ಲ, ಹಂಗೆ ಇವರಿಬ್ಬರ ಜಗಳದಲ್ಲಿ ಕೂಸು ಬರಡಾದಂಗೆ ಆಗ್ಬಿಟ್ಟಿದೆ ಈಗ. ಈಗ ನಾವೆಲ್ಲ ಕೂಸು, ಈಗ ನಮಗೆಲ್ಲ ತೊಂದರೆ ಆದಂಗೆ ಆಗಿದೆ. ಅಂದ್ರೆ ರಾಜಕಾರಣದಲ್ಲಿ ಈ ತರ ಗೊಂದಲಗಳು ಆಗುವಂಥದ್ದು ಎಲ್ಲ ಪಕ್ಷದಲ್ಲೂ ಸಹಜ. ಬಟ್ ಅದನ್ನ ಸರಿಪಡಿಸುವಂತ ದಿಕ್ಕಿನಲ್ಲಿ ವರಿಷ್ಠರು ಬೇಗ ತೀರ್ಮಾನ ಮಾಡಬೇಕು. ನನ್ನ ನಿಲುವು ಏನಂದ್ರೆ, ವರಿಷ್ಠರು ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಇವ್ರು ಆಗ್ಬೇಕೋ, ಕಠಿಣ ಆಗ್ಬೇಕೋ ಅಥವಾ ಬೇಡವೋ ಏನನ್ನ ತೀರ್ಮಾನವನ್ನ ಮುಖ್ಯಮಂತ್ರಿಗಳನ್ನ ಇದು ಮಾಡುವಂಥದ್ದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡೋರು ಅವ್ರು ಮಾಡ್ಬೇಕು. ನನ್ನ ಒತ್ತಡನೂ ಅಷ್ಟೇ, ಆದಷ್ಟು ಬೇಗ ತೀರ್ಮಾನ ಮಾಡಿ ಪಕ್ಷಕ್ಕೆ ನಷ್ಟ ಆಗಬಾರ್ದು, ಪಕ್ಷಕ್ಕೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ರಾಜಕಾರಣ ಇವತ್ತು ಗೊತ್ತಲ್ಲ ನಿಮಗೆ, ರಾಜಕಾರಣದಲ್ಲಿ ಇವೆಲ್ಲ ಸಹಜ ಬಂದೇ ಬರುತ್ತೆ. ಆಕಾಂಕ್ಷಿಗಳು ಇದ್ದೇ ಇರ್ತಾರೆ, ಮುಖ್ಯಮಂತ್ರಿಗಳ ಆಕಾಂಕ್ಷಿ ಇರ್ತಾರೆ, MLA minister ಆಗಂತ MLAಗಳಾದಂಥ ಮಿನಿಸ್ಟರ್ ಆಗ್ಬೇಕಂತ ಆಕಾಂಕ್ಷಿಗಳಿರ್ತಾರೆ. ಹಿಂಗೆ ಒಬ್ಬರೊಬ್ರು ಇದ್ದೇ ಇರ್ತಾರೆ. ಆದ್ರೆ ಕೇಳೋ ಹಕ್ಕಿದೆ, ಕೇಳ್ತಾರೆ. ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೇಳೋ ಹಕ್ಕಿದೆ, ಕೇಳಿ. ಆದ್ರೆ ವರಿಷ್ಠರು ತೀರ್ಮಾನ ಆದಷ್ಟು ಬೇಗ ಮಾಡಬೇಕು ನಮ್ಮ ರಾಷ್ಟ್ರೀಯ ನಾಯಕರು ಅಂತ ನಾನು ವರಿಷ್ಠರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅಷ್ಟು ಬಿಟ್ರೆ ಗೊತ್ತಿಲ್ಲ ಅದೆಲ್ಲ. ನಾನು ಹೇಳೋ, ನಾನ್ CM ಮಾಡೋದಾದ್ರೆ ಯಾವತ್ತೂ ಮಾಡ್ಬಿಡ್ತಿದ್ದೀವಲ್ಲ, ಒಳ್ಳೆ ಕತೆ ಅಲ್ಲ ನಿಮ್ದು.
ಸರ್, ನೀವು ಸಹ
ಏನು ನಾನು ಕೇಳಿದ್ದೇನೆ, ಸಚಿವರಾಗಬೇಕಂತ ಕೇಳಿದ್ದೇನೆ. ಆ ದೇವ್ರ ಮೇಲೆ, ಜನರ ಮೇಲೆ, ಈ ನಾಡಿನ ಜನರ ಮೇಲೆ, ನಮ್ಮ ತಾಲೂಕಿನ ಜನರ ಆಶೀರ್ವಾದ, ದೇವ್ರ ಮೇಲೆ, ದೇವರ ಆಶೀರ್ವಾದದಿಂದ ನಾನು ಮಂತ್ರಿ ಆಗ್ಬೇಕಂತ ಕೇಳಿದ್ದೇನೆ. ನಾನೇನ್ ಕೇಳಕ್ಕೆ ತಪ್ಪೇನಿಲ್ಲಪ್ಪ.
ಸರ್, ನೀವು ಸಚಿವ ಆಗ್ಬೇಕಂತ ಸಹಿ ಸಂಗ್ರಹ ಆಗಿದೆ, ಅದಕ್ಕೆ ನಿಮ್ದು ರುಜುವನ್ನ ಬಿದ್ದಿದೆ, ಅದಕ್ಕೆ ಸಂಗ್ರಹ ನಡೀತಿದೆ ಅಂತ.
ಸಹಿ ಸಂಗ್ರಹ ಗೀ ಸಂಗ್ರಹ ನನಗೇನು ಕಾಣ್ಲಿಲ್ಲ, ಆ ತರ ಯಾವುದು ಬರ್ಲಿಲ್ಲ. ಕೆಲವರೆಲ್ಲ ಬೆಂಬಲವಾಗಿ ನಮ್ಮ ಇಂಥವ್ರಿಗೆ ಕೊಡ್ಬೇಕು ಅಂತವ್ರಿಗೆ ಕೊಡ್ಬೇಕು ಅನ್ನೋದು ಒಂದಿಷ್ಟು ಜನ ಹೋಗಿದ್ ನಾನು ಕೇಳಿದ್ದೀನಿ ಬಿಟ್ರೆ ಮತ್ತೆ ಯಾವುದು ಅಂತ ಕಾಣ್ಲಿಲ್ಲ.
ಸಚಿವ ಸ್ಥಾನಕ್ಕಾಗಿ ಡೆಲ್ಲಿಗೆ ಹೋಗಲ್ಲ. ಸಚಿವ ಸ್ಥಾನ ಆಕಾಂಕ್ಷಿಗಾಗಿ ಡೆಲ್ಲಿಗೆ ಹೋಗಲ್ಲ.
ಸುಗ್ರೀವಾಜ್ಞೆ ಹಾಕಿದ್ದಾರೆ ಈಗ, ಯಾರು ಅಲ್ಲಿ ಡೆಲ್ಲಿ ಹೋಗ್ಬಾರ್ದು ಅಂತೇಳಿ, ಡೆಲ್ಲಿಗೆ ಹೋಗ್ಬಾರ್ದು ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಂಗೆ ನಾವು ಡೆಲ್ಲಿಯಲ್ಲಿ ಹೋಗಿಲ್ಲ. ಅಷ್ಟೇ. Thank you.
ಮುಖ್ಯಮಂತ್ರಿ ನಿಮ್ಮ ಈಡಿಗ ಸಮುದಾಯದ
ಆಯ್ತಲ್ಲ, ನಾನು ಸೀನಿಯಾರಿಟಿ ಇದ್ರೆ ನಾನು ಮುಖ್ಯಮಂತ್ರಿ ಅಂತ ಹೇಳ್ಬೋದಿತ್ತು, ಹೇಳಕ್ಕೆ ಹಕ್ಕಿಲ್ವಾ? ತಪ್ಪಿದೆಯಾ? ಇಂಥ ಸಮಾಜ ಗಿಮಾಜ ಅಂತಲ್ಲ, ಏನಿಲ್ಲ, ಕೇಳಕ್ ಹಕ್ಕಿದೆಯಲ್ಲ. ಆ ತರ ನನಗೇನು ಗಮನಕ್ಕೆ ಯಾವ್ದು ಬರ್ಲಿಲ್ಲ. ನಮ್ಮ ಸಮಾಜದ ಯಾರು ಕೇಳಿದಾರೋ ನನ್ಗೆ ಗೊತ್ತಿಲ್ಲ. ನಮ್ಮ ಸಮಾಜದಲ್ಲಿ ಇದ್ದದೆ ನಾವಿಬ್ರೇ ಮೇಯ್ನು, ಮಧು ಬಂಗಾರಪ್ಪನವರು, ನಾವು, ಹರಿಪ್ರಸಾದ್, ಮೂರೇ ಜನ ಇರೋದು. ಕೇಳಿದ್ರೆ ಹರಿಪ್ರಸಾದ್ ಕೇಳ್ಬೇಕೇನು ನಂಗೆ ಗೊತ್ತಿಲ್ಲ.
ಅಲ್ಲ ಸರ್, ಹೇಳಿದ್ದು.
ಅವ್ರಿಗೆ ವೈಯಕ್ತಿಕ ಬಿಟ್ಟಿದ್ ಬಿಡಿ, ನಾನು ಹೇಳಕ್ ಹೋಗೋದಲ್ಲ ಅವೆಲ್ಲ. ನಾನು ಯಾವ್ದು ಮಾಡ್ಲಿಕ್ಕೆ ಹೋಗೋದು.